ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ 27. ಮೈಸೂರು ನಗರ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದ ಉದ್ಘಾಟನಾ ಕಾರ್ಯಕ್ರಮವು ನಗರದ ಸಶಸ್ತ್ರ ಮೀಸಲು ಪಡೆ ಪೊಲೀಸ್ ಕವಾಯತು ಮೈದಾನದಲ್ಲಿ ನಡೆಯಿತು. ನವೆಂಬರ್ 27ರಿಂದ 29ರವರೆಗೆ ಕಾರ್ಯಕ್ರಮವು ನಡೆಯಲಿದೆ. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಕಾಂತ ರೆಡ್ಡಿ, ಮೈಸೂರು ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು, ಇಲಾಖಾ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನನಗೆಲ್ಲ ಸರ್, ಅವ್ರ ಪರವಾಗಿ ನಾನು 250 ರೂಪಾಯಿ ಸೇರಿಸ್ಕೊಟ್ಬಿಡ್ತೀನಿ, ಬರೀ 250 ಕೊಡ್ಲಿ ಅಂತ ಸರ್.
ಈಗ ನೀವೆಲ್ಲ ಬಂದಿದ್ದಿಲ್ಲಿ
ಬೇಡವಾ? ಮತ್ತೆ ಎಲ್ಲ ಹೋಗ್ತಾ ಇದ್ದೀರಾ, ಅವ್ರ ಅಫೀಸರ್ಸ್ ವಾಪಸ್ ಬರ್ತಾ ಇದಾರಲ್ಲ.
ಮಧ್ಯದಿಂದ ಹೇಳ್ಕೋಬೇಡಿ, ಮೇಲೆ ಹೋಗ್ಬೇಕು. ಹಾ, ಗುಡ್.
ಎಲ್ಲ ಶೂ ಹಾಕೊಂಡು
ಕೈ ಹಿಂದಕ್ಕೆ ಹಾಕಿ.
ಶೂ ಹಾಕೊಂಡು ಆಡ್ಬೇಕು.
ಕಬಡ್ಡಿ ಲಾಕೌಟ್ ಅಂದ್ರೆ ಮಧ್ಯಾಹ್ನ 3:30ಗೆ ಅಲ್ಲಿ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಎಲ್ಲ
Mon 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 Mon.
ರಿಲ್ಯಾಕ್ಸ್ ಆಗಿದ್ರು ಅಂತ ಕೊಂಚ ರಿಲ್ಯಾಕ್ಸ್ ಆಗಿದ್ರು.
Ready madam.
ಬೆಳಗ್ಗೆ ಕ್ರಿಕೆಟ್ ಇದೆ 8:30ಗೆ. ನಾಳೆ ಬೆಳಗ್ಗೆ ಕ್ರಿಕೆಟ್ 8:30ಗಿದೆ. ಧೋನಿ, ಅಲ್ಲಿ ಜಾವ್ಲಿನ್ ಥ್ರೋ ಇತ್ತ ನೋಡಿ, ಆ ಮೂರು ಇರ್ಬೇಕು ಟೋಟಲ್. ಅಲ್ಲೇ ನೀನ್ ನಿಂತಿರೋ ಕಡೆ. ಹಾ, ತಗೊಂಡೋಗಿದಾರ ಲೋಕೇಶ್ ಬಾಯಿಲಿ ಲೋಕೇಶ್ ಹಂಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.